ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜ್ ಕೀ ಜೈ. ಅಜಾತ ನವಲಗುಂದ ನಾಗಲಿಂಗಜ್ಜ ಮಹಾರಾಜ್ ಕೀ ಜೈ. ನಿರುಪಾಧೀಶ್ವರನ ಸನ್ನಿಧಾನ. ಕಾಡುಮೇಡುಗಳನ್ನು ದಾಟುತ್ತಾ, ಗಿರಿವನಾಂತರಗಳನ್ನು ಬಳಸುತ್ತಾ, ತೋಡು ತೊರೆಗಳನ್ನು ಹಾಯುತ್ತಾ, ಗ್ರಾಮ ನಗರ ಖೇಡ ಖರ್ಬುಡಗಳನ್ನು ಹಿಂದೆ ಹಾಕುತ್ತಾ, ಕಡು ಕಷ್ಟದಿಂದ ಪಯಣದ ಮೇಲೆ ಪಯಣ ಮಾಡುತ್ತಾ ನಾಗಲಿಂಗಸ್ವಾಮಿಯು ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ತಲೇಕಟ್ಟು ಎಂಬ ಗ್ರಾಮವನ್ನು ಆಮೋದದಿಂದ ಹೊಕ್ಕನು. ಬಳಿಕ ನಿರುಪಾಧೀಶ್ವರನ ಮಠವನ್ನು ಸಮೀಪಿಸಿದನು. ಸ್ವಾಮಿಗೆ ಆ ಹೊತ್ತಿನಲ್ಲಿ ಅಲ್ಲಿದ್ದ ಶಿಷ್ಯರು, ಭಿಕ್ಷೆಗೆಂದು ಗುರುಗಳು ಕುದುರೆಯ ಮೇಲೆ ಪರವೂರಿಗೆ ಹೋಗಿದ್ದಾರೆ, ಈಗಲೇ ಬರುತ್ತಾರೆ ಎಂದು ಹೇಳಿದರು. ನಿರುಪಾಧೀಶ್ವರರನ್ನು ಒಲಿಸಿಕೊಳ್ಳಬೇಕಪ್ಪ ಎಂದು ಶಿವಯ್ಯ ಸ್ವಾಮಿಗಳು ಹೇಳಿದ್ದ ಮಾತು ಆಗ ನಾಗಲಿಂಗ ಸ್ವಾಮಿಗೆ ನೆನಪಿಗೆ ಬಂದಿತು. ಆಗಲೇ ಕಠಿಣವಾದ ಉಪಾಯವೊಂದು ಅವನಿಗೆ ಹೊಳೆಯಿತು. ಮಠದ ದಾರಿಯಲ್ಲಿದ್ದ ಒಂದು ಹೊಂಡದಲ್ಲಿ ಕುತ್ತಿಗೆಯವರೆಗೂ ಸರಸರನೆ ಮಣ್ಣು ಮುಚ್ಚಿಕೊಂಡು ಬಿಟ್ಟನು. ನಾಗಲಿಂಗನನ್ನು ಯಾರೋ ಬಲಾತ್ಕಾರದಿಂದ ಹೂತು ಹಾಕಿದ್ದಾರೆ ಎನ್ನುವಂತೆ ಆ ದೃಶ್ಯವು ಕಾಣುತ್ತಿತ್ತು. ನಿರುಪಾಧೀಶ್ವರ ಗುರುವು ಭಿಕ್ಷೆ ಮುಗಿಸಿಕೊಂಡು ಮಠಕ್ಕೆ ಹಿಂದಿರುಗುವಾಗ ಇನ್ನೇನು ಮಠ ಬಂದಿತು ಎನ್ನುವಷ್ಟಕ್ಕೆ ಕುದುರೆಯು ಮುಂದಕ್ಕೆ ಚಲಿಸಲಾಗದೆ ನಿಂತ ತಾಣದಲ್ಲಿಯೇ ಪ್ರದಕ್ಷಿಣೆಯಾಗಿ ಸುತ್ತತೊಡಗಿತು. ನಮ್ಮ ಕುದುರೆ ಇಂದೇಕೆ ವಿಚಿತ್ರವಾಗಿ ವರ್ತಿಸುತ್ತಿದೆ ಎಂದು ಅಚ್ಚರಿಪಟ್ಟು ಚಾವಟಿಯಿಂದ ಎರಡೇಟು ಜಿಗಿದನು. ಆದರೂ ಅದು ಹತೋಟಿಗೆ ಬರಲಿಲ್ಲ. ಅದರ ಮೇಲೆ ಕುಳಿತುಕೊಳ್ಳುವುದೇ ದುಷ್ಕರವಾಗಿ ಠಣ್ಣನೆ ನೆಲಕ್ಕೆ ಜಿಗಿದನು. ಆಮೇಲೆ ಕುದುರೆಯು ತನ್ನಿಂತಾನೇ ಶಾಂತವಾಗಿ ಮಠದ ಹತ್ತ ಮಠದತ್ತ ಹೆಜ್ಜೆ ಹಾಕಿತು. ನಿರುಪಾಧೀಶ್ವರ ಗುರುವು ಅದರೊಡನೆ ಹೆಜ್ಜೆ ಹಾಕಿದನು. ಸ್ವಲ್ಪ ದೂರ ಹೋಗುತ್ತಿದ್ದಂತೆಯೇ ರಸ್ತೆಯಂಚಿನ ಗುಂಡಿಯಲ್ಲಿ ಕಂಠದವರೆಗೆ ಮಣ್ಣು ಮುಚ್ಚಿಕೊಂಡಿದ್ದ ನಾಗಲಿಂಗ ಸ್ವಾಮಿಯನ್ನು ಯತೀಶ್ವರನು ನೋಡಿದನು. ಒಡನೆಯೇ ಆ ಕರುಣಾಳುವು ತಗ್ಗಿನೊಳಗೆ ಇಳಿದು, ನಿನ್ನನ್ನು ಹೀಗೆ ನೆಲದಲ್ಲಿ ಹುಗಿದವರಾರು ಎಂದು ಪ್ರಶ್ನಿಸಿದನು. ಆಗ ನಾಗಲಿಂಗ ಸ್ವಾಮಿಯು, ನಾನೇ ಸಂಸಾರ ಸಾಗರದಲ್ಲಿ ಮುಳುಗಿದ್ದೇನೆ. ಅದರ ರಭಸ ಕೊರಳಿನವರೆಗೆ ಬಂದಿದೆ. ಅದು ನನ್ನನ್ನು ಪೂರ್ಣವಾಗಿ ಮುಳುಗಿಸುವ ಮುನ್ನ ನನ್ನನ್ನು ಮೇಲಕ್ಕೆ ಎತ್ತಿ ನಿನ್ನ ಶಿಷ್ಯನನ್ನಾಗಿ ಮಾಡಿಕೊಳ್ಳಬೇಕು ಗುರುವೇ ಎಂದು ಬೇಡಿಕೊಂಡನು. ಮೊದಲ ನೋಟದಲ್ಲಿಯೇ ನಾಗಲಿಂಗ ಸ್ವಾಮಿಯು ಅಸಾಮಾನ್ಯ ಪುರುಷನೆಂಬುದು ಆ ಸದ್ಗುರುವಿಗೆ ಗೋಚರಿಸಿತು. ಈ ದೃಶ್ಯವನ್ನು ನಾನು ನೋಡದೆ ಮುಂಬರಿದು ಬಿಟ್ಟೆನೋ ಎಂದು ಕುದುರೆಯು ತನ್ನ ಲೀಲೆಯಿಂದ ನನ್ನನ್ನು ಕಟ್ಟಿಹಾಕಿತು ಎಂಬುದಾಗಿಯೂ ಸದ್ಗುರುವು ಅರ್ಥೈಸಿಕೊಂಡನು. ನಾಗಲಿಂಗ ಸ್ವಾಮಿಯನ್ನು ಕುರಿತು ಯಾವ ಪ್ರಶ್ನೆಗಳನ್ನೂ ಕೇಳದೆ, ನೀನು ಹೇಳಿದಂತೆ ಆಗಲಪ್ಪ, ನೀನೀಗ ನನ್ನ ಶಿಷ್ಯನಾದೆ, ನಡೆ ಮಠಕ್ಕೆ ಹೋಗೋಣ ಎಂದು ಹೇಳುತ್ತಾ ಶಿಷ್ಯರನ್ನು ಬರಮಾಡಿ ಸುತ್ತಲಿನ ಮಣ್ಣನ್ನೆಲ್ಲ ತೆಗೆಯಿಸಿ ನಾಗಲಿಂಗಸ್ವಾಮಿಯ ಎರಡೂ ತೋಳುಗಳನ್ನು ಹಿಡಿದು ತಾನೇ ಗುಂಡಿಯಿಂದ ಮೇಲಕ್ಕೆ ಎತ್ತಿದನು. ನಾನೀಗ ಧನ್ಯನಾದೆ ಗುರುನಾಥನೇ ಎಂದು ನಾಗಲಿಂಗಸ್ವಾಮಿಯು ಅಡ್ಡಬಿದ್ದನು. ನಿರುಪಾಧೀಶ್ವರ ಗುರುವರನು ನಾಗಲಿಂಗನ ಅಂತರಂಗವನ್ನೆಲ್ಲ ಕೇಳಿ ತಿಳಿದುಕೊಂಡು ಅವನ ಪರಮಾ ಅವನು ಪರಮಾರ್ಥ ಜೀವನಕ್ಕೆ ಅಧಿಕಾರಿ ಎಂಬುದನ್ನು ಮನವರಿಕೆ ಮಾಡಿಕೊಂಡು ಬಿಟ್ಟನು. ಪೂರ್ಣಾನಂದಭರಿತನಾಗಿ ಅವನನ್ನು ತನ್ನ ಶಿಷ್ಯನನ್ನಾಗಿ ಸ್ವೀಕರಿಸಿದನು. ನಾಗಲಿಂಗಸ್ವಾಮಿಯಾದರೋ ಸದ್ಗುರುವಿನ ಸೇವೆಯನ್ನಾಗಲಿ ಮಠದ ಕಾರ್ಯಗಳನ್ನಾಗಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಮಾಡುತ್ತಾ ಅವನ ಮನಸ್ಸನ್ನು ಗೆದ್ದುಕೊಂಡನು. ಕಾಮದಹನ. ಹೀಗೆಯೇ ಕಾಲ ಉರುಳುತ್ತಿರುವಾಗ ಕಾಮದಹನದ ಪರ್ವವೂ ಬಂದಿತು. ತಲೆಕಟ್ಟು ಗ್ರಾಮದಲ್ಲಿಯೋ ಕಾಮನನ್ನು ಸುಡುವ ಸಂಭ್ರಮಕ್ಕೆ ಗರಿಮೂಡಿತು. ಆಗ ನಿರುಪಾಧೀಶ್ವರ ಸದ್ಗುರುವು ಆ ಕಾಮದಹನವನ್ನು ನೋಡಲು ನಾಗಲಿಂಗಸ್ವಾಮಿಯನ್ನು ಕರೆದುಕೊಂಡು ಕಾಮನ ಚೌಕಕ್ಕೆ ಹೋದನು. ಕೈಯಲ್ಲೊಂದು ತೆಂಗಿನಕಾಯಿಯೂ ಇತ್ತು. ಆ ಹೊತ್ತಿನಲ್ಲಿ ಎಲ್ಲ ದಿಕ್ಕುಗಳಿಗೂ ತನ್ನ ಕೆನ್ನಾಲಗೆಯನ್ನು ಚಾಚುತ್ತಿದ್ದ ಧಗಧಗಿಸುವ ಬೆಂಕಿಗೆ ಸದ್ಗುರುವು ಇದ್ದಕ್ಕಿದ್ದಂತೆ ತಾನು ಹಿಡಿದಿದ್ದ ತೆಂಗಿನಕಾಯಿಯನ್ನು ಬೀಸಿ ಎಸೆದನು. ನಾಗಲಿಂಗಸ್ವಾಮಿಯು ಅದನ್ನೆಲ್ಲ ಬೆರಗು ತುಂಬಿದ ಕಣ್ಣುಗಳಿಂದ ನೋಡುತ್ತಿರುವಾಗಲೇ ನಿರುಪಾಧೀಶ್ವರನು, ಓಹೋ ನಾಗಲಿಂಗ, ಕೈತಪ್ಪಿ ತೆಂಗಿನಕಾಯಿ ಎಸೆದುಬಿಟ್ಟೆ. ಅದು ಸುಟ್ಟು ಹೋಗುವುದರ ಒಳಗೆ ಎತ್ತಿಕೊಂಡು ಬಂದು ಬಿಡು ಮಗನೇ ಎಂದು ಕೂಗಿ ಹೇಳಿದನು. ಅದು ನಾಗಲಿಂಗನ ಪಾಲಿಗೆ ಅಕ್ಷರಶಃ ಅಗ್ನಿಪರೀಕ್ಷೆಯೇ ಆಗಿತ್ತು. ಅಂಜದೆ ಅಳುಕದೆ ನಾಗಲಿಂಗನು ಆ ಅಗ್ನಿಜ್ವಾಲೆಯೊಳಕ್ಕೆ ನುಗ್ಗಿ ತೆಂಗಿನಕಾಯಿಯನ್ನು ಎತ್ತಿ ತಂದು ಸದ್ಗುರುವಿನ ಕೈಗಿತ್ತನು. ಅವನ ಚರಣ ಕಮಲಗಳಿಗೆರಗಿದನು. ಗುರುವೊಡ್ಡಿದ ಅಗ್ನಿಪರೀಕ್ಷೆಯನ್ನು ಗೆದ್ದೇ ಬಿಟ್ಟನು. ಆ ಶುಭ ದಿನದಂದೇ ನಿರುಪಾಧೀಶ್ವರನು ನಾಗಲಿಂಗನಿಗೆ ದೀಕ್ಷಾದಾನ ದೀಕ್ಷಾಬೋಧನೆ ನೀಡುವ ಸಮಾರಂಭವನ್ನು ನೆರವೇರಿಸಿಬಿಟ್ಟನು. ಗುರುದೇವ ದತ್ತ ಸಮರ್ಥ.